ನಮಸ್ಕಾರ ತಿಂಡಿ ನಿಮಗೆ. ಇವತ್ತಿನ ಮ್ಯಾಚ್ ನಿಂತು ಹೊಯ್ಕೋಬೇಕು ಹಂಗೆ ಐತಿ. ಯಾಕಪ್ಪ ಅಂದ್ರೆ ನಮ್ಮ ಆರ್ ಸಿ ಬಿ ಟೀಮ್ ಒಂದು ಲೆವೆಲ್ ಏನೈತಪ್ಪ ಅಂದ್ರೆ ಆಗ್ತೈತಿ. ಏನು ನಮ್ಮ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಮಿಗೆ ಬಂದಿದ್ದ ತಪ್ಪೈತಿ ಏನು ಇವ್ರದ್ದು. ಬಂದಲೇಸಿ ಎರಡು ಟಾಸನ್ನು ಸೋತಾರ, ಮತ್ತು ಎರಡು ಮ್ಯಾಚನ್ನು ಸೋತಾರ. ಇವತ್ತಿನ ಮ್ಯಾಚ್ ಹೆಂಗಾರ ಗೆಲ್ತಾರಂತ ಮಾಡಿದ್ವಿ, ಆದ್ರೆ ಇವತ್ತಿನ ಮ್ಯಾಚನ್ನ ಏಳು ತಿಂದು ಹಳ್ಳ ಹಿಡ್ದು ಹೋತತ್ತಾಗ. ಯಾಕಪ್ಪ ಅಂದ್ರೆ ಭಾರಿ ಮ್ಯಾಚ್ ಇತ್ತು ರೀ. ಎಲಿಸ್ ಪೆರಿ ಅವರು ಪಾಪ ಯಾವತ್ತು ನಿಂತ ದಿವಸ ಯಾವಾಗಲಾದ್ರು ಒನ್ ಮ್ಯಾನ್ ಆರ್ಮಿ ಇದ್ದಂಗೆ ಅವರು ಯಾವಾಗಲೂ ಒಬ್ಬರೇ ನಿಂತು ಆಟ ಆಡ್ಕೇಸಿ ಟೀಮನ್ನ ಗೆಲ್ಸ್ಕೊಳಕ ನಿಂದಿರ್ತಾರೆ. ಆದ್ರೆ ಇವತ್ತಿನ ಮ್ಯಾಚ್ ಫುಲ್ ಹೊಯ್ಕೆ ಬಡ್ಕ ಆಗಿತ್ತು. ಹೆಂಗಪ್ಪ ಅಂದ್ರೆ ಕೈ ಬಂದು ತುತ್ತು ಬಾಯಿ ಬರಲಿಲ್ಲ ಅಂತ ಆ ಮಾತು ಕರೆಕ್ಟ್ ಐತಿ. ಯಾಕಪ್ಪ ಅಂದ್ರೆ ಸ್ಕೋರ್ನ ಅನಾಹುತ ಕೊಟ್ಟಿದ್ವಿ, ಕೊಡೋದೇನು ನೂರ ಎಂಬತ್ತು ಸ್ಕೋರ್ ಕೊಟ್ಟಿದ್ವಿ ಯು ಪಿ ವಾರಿಯರ್ಸ್ ಅವ್ರಿಗೆ. ಆದ್ರೆ ಅವರು ಹೊಡ್ಯಕ್ಕೆ ಆಗಲ್ಲ ಅಂತ ತಿಳ್ಕೊಂಡಿದ್ವಿ. ಯಾಕಪ್ಪ ಅಂದ್ರೆ ವಿಕೆಟ್ನ ಪವರ್ ಪ್ಲೇದಾಗ ಹಂಗ ಬಳಕುಂತು, ಮತ್ತೆ ಮಿಡ್ ಮಿಡನ್ ಓವರ್ನಾಗ ಹಂಗ ಬಳಕುಂತು. ಲಾಸ್ಟ್ ಮೂಮೆಂಟಿಗೆ ಹಾಲೌಟ್ರು ತೆಗೆದಿವಿ, ತೆಗಿಯೋದಂತ ತೆಗಿದ್ವಿ. ಆದ್ರೆ ಎಲ್ಲಿ ಮಟ್ಟಿಗೆ ತೆಗೆದ್ವಿ, ಸೂಪರ್ ಓವರ್ ಸೂಪರ್ ಓವರ್ ಆಗವರೆಗೆ ಬಂದು ತೆಗೆದಿವಿ. ಲಾಸ್ಟ್ ವಿಕೆಟ್ ಲಾಸ್ಟ್ ಬಾಲ್ ಒಂದು ರನ್ ಬೇಕಾಗಿತ್ತು, ಅದು ಸೂಪರ್ ಓವರ್ ಹಾತು ಗೆಲ್ತು ಬಿಡಪ್ಪ, ಸೂಪರ್ ಓವರ್ ಆತಲ್ಲ ಅಂತ ತಿಳ್ಕೊಂಡಿದ್ವಿ. ಸೂಪರ್ ಓವರ್ ಕಾರ ಸೂಪರ್ ಓವರ್ ಆಗಕ್ಕೆ ಕಾರಣ ಏನಪ್ಪ, ರೇಣುಕಾ ಸಿಂಗ್ ಏನು ಬೆಂಕಿ ಬಾಲ್ರಿ. ಆದ್ರೆ ಒಂದು ಪರ್ಪಲ್ ಕ್ಯಾಪ್ ಅವ್ರ ಹತ್ರನ ಐತಿ, ಈಗ ಚೇಂಜ್ ಆತ. ಆದ್ರೆ ಅದು ಪರ್ಪಲ್ ಕ್ಯಾಪ್ ಆರೆಂಜ್ ಕ್ಯಾಪ್ ಎರಡು ನಮ್ಮ ಹತ್ರನ ಅದಾವ. ಆದ್ರೆ ಎದಕ್ಕೆ ಬಂತು ನಮ್ಮ ರೇಣುಕಾ ಸಿಂಗ್ ಅವರು ಆರಾಮ ಅಡ್ಸೆ ಬಂದ್ರೆ ಮುಗಿದೋಗಿ ಬಿಡುತ್ತ. ಅದು ಯು ಪಿ ವಾರಿಯರ್ಸ್ ಎಕ್ಸಲೆನ್ಸ್ ಯಾವುದೋ ಒಂದು ಹೆಸರು ಐತ್ರಿ ಅಪ್ಪ, ಅದು ಸಣ್ಣ ಅಕ್ರ ಆಡಿಲ್ ಬಿಡ್ರಿ. ಎರಡು ಸಿಕ್ಸ್ ಒಂದು ಫೋರ್ ಹೊಡೆದ್ ಕಾಯಿ ಸೂಪರ್ ಓವರ್ ಮಾಡಿ ನಮ್ಮ ಟೀಮ್ನ ಹಳ್ಳ ಕಚ್ಚಿ ಹೊಯ್ಕೆನ್ ಕಚ್ಚಿ ಬಿಡ್ತೀವಿ ಇವತ್ತು. ಯಾಕಪ್ಪ ಅಂದ್ರೆ ಫುಲ್ ಹೆವಿ ನಡೆದಿತ್ತು, ಆರಾಮ್ ಈಜಿಯಾಗಿ ಗೆಲ್ತಿ ಬಿಡು ಅಂತ ಹೇಳ್ಕೇಸಿ ಟೀಮ್ ಆಫ್ ಮಾಡಿ ಏಸ್ ಮಂದಿ ಹೋದ್ರು ಏನು. ಆದ್ರೆ ಎಲ್ಲಿ ರಿಟರ್ನ್ ಹೊಡಿತಪ್ಪ ಅಂದ್ರೆ ಮ್ಯಾಚ್ ಸೂಪರ್ ಓವರ್ ಆತು. ಸೂಪರ್ ಓವರ್ ಆಗಿಂದ ಆ ಕಡೆ ಒಂದೆರಡು ಪ್ಲೇಯರ್ ಬಂದು ಆಡಿದ್ವು, ಬೆಂಕಿ ಆಡಿದ್ವು ಬಿಡು. ಅಲ್ಲಿ ಸ್ಕೋರ್ ಹೊಡೆಯ ಸೂಪರ್ ಓವರ್ ಹೊಡೆಯಂತ ಸ್ಕೋರ್ನ ಅಲ್ಲ ಅದು. ಎಷ್ಟು ಎಂಟು ರನ್ ಕೊಟ್ರು ಹೊಡ್ಯಾಕ. ಆದ್ರೆ ನಮ್ಮ ಆರ್ ಸಿ ಬಿ ಅವರು ಬಂದು ರಿಚಾ ಘೋಷ್ ಅವ್ರು ಬಂದರು. ಏನು ರಿಚಾ ಘೋಷ್ ಅವ್ರು ಬಂದ್ಗಡನ ಹೀರ್ತಾರ ಬಿಡಪ್ಪ ಅಂತ ಮಾಡಿದ್ವಿ. ಒಂದು ಬಾಲ್ ನೋಡ್ಕೊಂಡ್ರೆ ಆತು ಸರಿ. ಸ್ಮೃತಿ ಮಂದಾಣ ಸ್ಮೃತಿ ಮಂದಾಣ ಅವ್ರು ಬಂದ್ರು. ಆ ಜಾಗಕ್ಕೆ ನಮ್ಮ ಎಲ್ಲಿ ಸ್ಪೆರಿ ಬಂದಿಲ್ಲಪ್ಪ ಅಂದ್ರೆ ಎಷ್ಟೋ ಗುಣ ಆಕಿತ್ತು. ಯಾಕಪ್ಪ ಅಂದ್ರೆ ನಿಂತಾಡ ಪ್ಲೇಯರ್ನ ಅಲ್ಲ, ಮತ್ತೆ ಫಾರ್ಮ್ನಾಗನ ಐತಿ, ಮತ್ತೆ ಐವತ್ತು ಬಾರಿಗೆ ತೊಂಬತ್ತು ಹೊಡೆದೈತಿ ಇವತ್ತ ಇವತ್ತಿನ ಮ್ಯಾಚ್ನಾಗ. ಆದ್ರೆ ಗೆಲ್ಬೋದಿತ್ತು. ಆದ್ರೆ ಸ್ಮೃತಿ ಮಂದಾಣ ಅವ್ರು ಬಂದು ಬಂದು ಕೈಸಿ ಅವರು ಚಲೋ ಆಡ್ತಾರ, ಆಡಲ್ಲ ಅಂತನಲ್ಲ. ಆದ್ರೆ ಏನು ಮಾಡ್ತೀವಿ, ನಮ್ಮ ಟೈಮ್ ಎಡ ಇದ್ದಾಗ ಏನೇನು ಮಾಡೋಕ್ಕಾಗಲ್ಲ. ಕ್ರೌಡು ಆ ಚಿನ್ನಸ್ವಾಮಿ ಸ್ಟೇಡಿಯಮ್ದ ಆರ್ ಸಿ ಬಿ ಕ್ರೌಡು ಏನು ಚೀರಾಡಕ್ಕೆ ಕುಂತಿತ್ತು. ಒಂದು ಸಿಕ್ಸ್ ಹೊಡೆದ ಘಟನ ಡಲ್ ಆಗೋದು, ಮತ್ತೆ ಯು ಪಿ ವಾರಿಯರ್ಸ್ ಅವ್ರು ಒಂದು ಸಿಕ್ಸ್ ಹೊಡೆದ ಘಟನ ಡಲ್ ಆಗೋದು, ಆಮೇಲೆ ಇದಾಗಟನ ಕ್ರೌಡ್ ಚೀರೋದು. ಏನು ಮಾಡ್ತೀರಿ ಇವತ್ತು ಮ್ಯಾಚ್ ಹಳ್ಳ ಹಿಡಿದು ಹೊಯ್ಕೆ ಅಂತ ಹೋಗ್ಬಿಡ್ತೀವಿ. ಕೈ ಬಂದು ತುತ್ತು ಬಾಯಿ ಬರ್ಲಾರ ಏನೇನು ಮಾಡೋಕ್ಕಾಗಲ್ಲ.
ಬರ್ರಿ, ಈ ಇವತ್ತು ಮ್ಯಾಚ್ ಸೋತಿವೆ, ಮುಂದಿನ ಮ್ಯಾಚ್ ಯಾವಾಗ ನೋಡ್ಕೊಂಡ್ ಹೋಗಮ್ಮೆ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ಯಾಕನ ಇವ್ರು ಬಂದಿದ್ದ ತಪ್ಪು ಐತೆ ಏನು, ಟಾಸ್ಕ್ನು ಸೋಲಕ್ ಕುಂತಾರ, ಈ ಕಡೆ ಮ್ಯಾಚ್ನು ಸೋಲಕ್ ಕುಂತಾರ. ಇವತ್ತು ಗೆಲ್ಲ ಮೂಮೆಂಟ್ ಅದು. ಇವತ್ತು ಆ್ಯಕ್ಚುಲಿ ಹೇಳಕಪ್ಪ ಅಂದ್ರೆ ಇವತ್ತು ಆ ಮ್ಯಾಚ್ ಗೆಲ್ಬೇಕಾಗಿತ್ತು. ಆದ್ರೆ ಇವತ್ತಿನ ಮ್ಯಾಚ್ನು ಇವತ್ತಿನ ಹಳ ಹಿಡಿದು ಹೋತ. ಆದ್ರ ಈ ಸಮಯ ಕಪ್ ನಮ್ಮದ. ಯಾಕಪ್ಪ ಅಂದ್ರೆ ಎರಡು ಸೋತೀವಿ, ಎರಡು ಗೆದ್ದೀವಿ, ಏನು ಸತ್ತಿಲ್ಲ ಏನು. ಇನ್ನೊಂದು ಮ್ಯಾಚ್ ಐತಿ, ಬರ್ರಿ ಒಳ್ಳೆ ಇಪ್ಪತ್ತೇಳಕ್ಕೆ ಐತಿ ಮ್ಯಾಚ್, ಅವತ್ತು ಭೇಟಿ ಆಗಮ್ರಿ. ಅದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ಐತಿ. ಆ ಮ್ಯಾಚರ್ ಗೆದ್ದ ಕಾಸಿ ಎಟ್ರ ಸಣ್ಣಕ್ಕ ಹುರಿ ಹಚ್ಚಮ್ರಿ. ನಮಸ್ಕಾರ ರೀ, ಜೈ ಆರ್ ಸಿ ಬಿ.